ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬದುಕು ಸಾಕಾಯಿತು. ಹೋ, ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬದುಕು ಸಾಕಾಯಿತು. ಹೋ, ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು. ಒಲವಿನ ಸವಿ ಕಾಣದೆ ಮದುವೆಯ ಮಾತಾಗದೆ, ಒಲವಿನ ಸವಿ ಕಾಣದೆ ಮದುವೆಯ ಮಾತಾಗದೆ, ಮಗುವಿನ ತಾಯಾದರೆ ಎಂದಿಗೂ ನೋವೇ. ಕಂದನ ನೀ ಕಾಣದೆ ಮುತ್ತಿನ ಧನಿ ಕೇಳದೆ, ಕಂದನ ನೀ ಕಾಣದೆ ಮುತ್ತಿನ ಧನಿ ಕೇಳದೆ, ಜೋಗುಳ ನೀ ಹಾಡದೆ ಏತಕ್ಕೆ ಅಳುವೆ, ಬಾಳಿನ ಸಂಗೀತವು ಶ್ರುತಿ ಸೇರದಾಯ್ತು. ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು. ಹಾರುವ ಹಕ್ಕಿಯಂತೆ ಓಡುವ ಜಿಂಕೆಯಂತೆ, ಹಾರುವ ಹಕ್ಕಿಯಂತೆ ಓಡುವ ಜಿಂಕೆಯಂತೆ, ಹರುಷದಿ ನೀನಿರಲು ಸಡಗರವೇನು, ಬಳೆಗಳ ಸವಿನಾದಕ್ಕೆ ಚೆಲುವೆಯ ಕುಡಿನೋಟಕ್ಕೆ, ಬಳೆಗಳ ಸವಿನಾದಕ್ಕೆ ಚೆಲುವೆಯ ಕುಡಿನೋಟಕ್ಕೆ, ಕಂಗಳ ಮಿಲನಕ್ಕೆ ಸೋತೆ ನೀನು, ಎಲ್ಲವೂ ಕನಸಾಯಿತು ಬಾಳು ಬರಿದಾಯಿತು. ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬದುಕು ಸಾಕಾಯಿತು. ಹೋ, ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬದುಕು ಸಾಕಾಯಿತು. ಓ ಅರಳಿದ ಆಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು, ಬಿಸಿಲಿನ ಬೇಗೆಯಲಿ ಕರಗಿ ನೀರಾಯಿತು.